ನಮಸ್ಕಾರ ಸ್ನೇಹಿತರೆ, ನಮಗೆ ಸಿಗ್ತಕ್ಕಂತ ಅನ್ಎಕ್ಸ್ಪೆಕ್ಟೆಡ್ ಯಶಸ್ಸಿನಿಂದ ಹಿರಿ ಹಿರಿ ಹಿಗ್ಗಬಾರದು ಮತ್ತು ಸೋಲಿನಿಂದ ಸಹ ಕುಗ್ಗಬಾರದು ಅನ್ನೋ ಮಾತಿದೆ. ಆದ್ರೆ ಜಿಲೇಬಿ ಬಾಬಾ ಪಪ್ಪು ರಾಹುಲ್ ಗಾಂಧಿ ಅವರಿಗೆ ಇದು ಅರ್ಥ ಆಗಲ್ಲ ಬಿಡಿ. ಏನೆಲ್ಲ ಆಟಗಳನ್ನು ಆಡಲಾಯಿತು. ತೊಂಬತ್ತೊಂಬತ್ತು ಸೀಟ್ ಗೆದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಮುನ್ನಡೆಯಾಗಿದ್ದಕ್ಕೆ ಭೂಮಂಡಲವನ್ನೇ ಗೆದ್ದ ಸಾಮ್ರಾಟನಂತೆ ಫೋಸ್ ಕೊಡ್ತಾ ಇದ್ರು ರಾಹುಲ್ ಗಾಂಧಿ ಅವರು ಕಾಲರೆತ್ತಿ. ಆದ್ರೆ ಈಗೇನಾಯ್ತು ಸ್ನೇಹಿತರೆ, ಟುಸ್ ಪಟಾಕಿ ಯಾವತ್ತಿದ್ರು ಟುಸ್ ಪಟಾಕಿನೇ, ಕರ್ಮ ರಿಟರ್ನ್ಸ್ ಅಂತಾರೆ. ರಾಹುಲ್ ಗಾಂಧಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಅಲ್ಪ ಮುನ್ನಡೆಯ ನಂತರ ಲೋಕಸಭೆಯಲ್ಲಿ ಮೋದಿಯವರಿಗೆ ಮಾಡಿದ್ದಂತಹ ಅವಮಾನಗಳು ನಿಮಗೆ ನೆನಪಿರಬಹುದು. ಆದ್ರೆ ಅದೆಲ್ಲದಕ್ಕೂ ಈಗ ಬಡ್ಡಿ ಸೇರಿಸಿ ಯೋಗಿ ಮತ್ತು ಮೋದಿ ಜೋಡಿ ಚುಕ್ತಾ ಮಾಡಿದ್ದಾರೆ ಮಹಾರಾಷ್ಟ್ರ ಎಲೆಕ್ಷನ್ ನಲ್ಲಿ ಭರ್ಜರಿ ಗೆಲುವು ಸಾಧಿಸುವ ಮೂಲಕ. ಸ್ನೇಹಿತರೆ, ನಿಮಗೆ ನೆನಪಿರ್ಬೋದು, ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಫಲಿತಾಂಶ ಬಂದ ನಂತರ ಟಿಎಂಸಿ ಎಂಪಿ ಮಹುವಾ ಮೊಯಿತ್ರಿ ಅವರು ಮೋದಿ ಅವರನ್ನು ಗೇಲಿ ಮಾಡಿದ್ರು. ಟಿಎಂಸಿ ಎಂಪಿ ಮಹುವಾ ಮೊಯಿತ್ರಿ ಮಾತಾಡೋದಕ್ಕೆ ಎದ್ದು ನಿಲ್ತಾರೆ. ಆಗ ಮೋದಿ ಅವರು ಸಹ ಸಂಸತ್ತಿನಿಂದ ಎದ್ದು ಹೊರಡೋದಕ್ಕೆ ರೆಡಿ ಆಗ್ತಾರೆ. ಆಗ ಮಹುವಾ ಮೊಯಿತ್ರಿ ಏನ್ ಹೇಳಿದ್ರು? ಎದರಬೇಡಿ ಮೋದಿ ಅವರೇ, ನನ್ನ ಮಾತನ್ನು ಕೇಳ್ಕೊಂಡು ಹೋಗಿ, ನೀವು ನನ್ನ ಕ್ಷೇತ್ರಕ್ಕೆ ಎರಡೆರಡು ಬಾರಿ ಪ್ರಚಾರ ಮಾಡೋದಕ್ಕೆ ಬಂದಿದ್ರಿ, ಆದ್ರೂ ನಾನು ಗೆದ್ದೆ, ಈಗ ಯಾಕೆ ಎದುರ್ತಾ ಇದ್ದೀರಾ, ನನ್ನ ಮಾತು ಕೇಳ್ಕೊಂಡು ಹೋಗಿ ಅಂತೆಲ್ಲ ಟ್ರೋಲ್ ಮಾಡಿದ್ರು ಒಬ್ಬ ಪ್ರಧಾನಿಗೆ. ಇಂತಹ ಅವಮಾನಗಳನ್ನು ಸಹಿಸಿಕೊಂಡ್ರು ಮೋದಿ. ಆಗ ಇದು ಒಬ್ಬ ನಾಯಕನಿಗೆ ಇರಬೇಕಾದ ಸಹನ ಶಕ್ತಿ. ನನಗೂ ಟೈಮ್ ಬರುತ್ತೆ, ಆಗ ಕೊಡ್ತೀನಿ ನೋಡಿ, ಮುಟ್ಟಿ ನೋಡಿಕೊಳ್ಳುವಂತೆ ಅಂತ ಹರಿಯಾಣ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ರು ನೋಡಿ ಏಟು. ಅದಾದ ನಂತರ ಬ್ಯಾಕ್ ಟು ಬ್ಯಾಕ್ ಈಗ ಮಹಾರಾಷ್ಟ್ರದಲ್ಲಿ ದಿಗ್ವಿಜಯ. ಈಗ ಯಾವ ಬಿಲದಲ್ಲಿ ಅಡಗಿ ಕೂತಿದ್ದಾರೆ ಮಹುವಾ ಮೊಯಿತ್ರಿ? ಸ್ನೇಹಿತರೆ, ಮಹಾರಾಷ್ಟ್ರ ಎಲೆಕ್ಷನ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಇದಾವೆ, ಎಲ್ಲದರ ಬಗ್ಗೆ ವಿವರಣೆ ಕೊಡ್ತೀನಿ. ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತು, ಎಲ್ಲರ ಕಣ್ಣು ಮಹಾರಾಷ್ಟ್ರ ಚುನಾವಣೆ ಮೇಲಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸ್ವಲ್ಪ ಹಿನ್ನಡೆಯಾಗಿತ್ತು ಮೋದಿಗೆ. ಅದನ್ನೇ ಇಟ್ಕೊಂಡು ಕಾಂಗ್ರೆಸ್ನವರು ರಾಹುಲ್ ಗಾಂಧಿನ ಬಾಹುಬಲಿ ಮಹಾನಾಯಕನ ರೇಂಜ್ ನಲ್ಲಿ ಪೋರ್ಟ್ರೇಟ್ ಮಾಡ್ತಾ ಇದ್ರು. ಯೋಗಿ ಅವರ ಬಟೆಂಗೆ ತೋ ಕಟೆಂಗೆ ಅನ್ನುವ ಘೋಷವಾಕ್ಯ ಮಹಾರಾಷ್ಟ್ರದಲ್ಲಿ ಎಷ್ಟು ಮಟ್ಟಿಗೆ ವರ್ಕ್ ಮಾಡಿದೆಯಪ್ಪ ಅಂದ್ರೆ, ಬಿಜೆಪಿಯ strike rate around eighty five plus ಆಗಿದೆ. ಕ್ರಿಕೆಟ್ ನಲ್ಲಿ ವಿರಾಟ್ ಕೊಹ್ಲಿದು ಇಷ್ಟೊಂದು ಸ್ಟ್ರೈಕ್ ರೇಟ್ ಇಲ್ಲ. ರಾಜಕಾರಣದ ವಿರಾಟ್ ಕೊಹ್ಲಿಯಾಗಿ ಈಗ ಯೋಗಿ ಆದಿತ್ಯನಾಥ್ ಅವರು ಮಿಂಚ್ತಾ ಇದ್ದಾರೆ ರಾಷ್ಟ್ರ ರಾಜಕಾರಣದಲ್ಲಿ. ಬಿಜೆಪಿನಲ್ಲಿ ಮೋದಿ ನಂತರ ನಂಬರ್ ಟೂ ಅಂತ ಯಾರಾದ್ರೂ ಇದ್ರೆ ಅದು ಯೋಗಿ ಈಗ. ಯಾಕಂದ್ರೆ ಹರಿಯಾಣ ಗೆದ್ದಿದ್ದು ಯೋಗಿ ಅವರಿಂದ, ಮಹಾರಾಷ್ಟ್ರ ಗೆಲ್ತಾ ಇರೋದು ಯೋಗಿ ಅವರಿಂದಾನೇ. ಬಟೆಂಗೆ ತೋ ಕಟೆಂಗೆ ಅನ್ನುವ ಘೋಷವಾಕ್ಯ ಎಷ್ಟರ ಮಟ್ಟಿಗೆ ಫಿಟ್ ಆಗುತ್ತಪ್ಪ ಅಂದ್ರೆ, ಮಹಾರಾಷ್ಟ್ರಕ್ಕೆ ಬಂದಾಗ ಹಿಂದೂಗಳ ಪೊಲರೈಸೇಷನ್ಗೆ ಅದು ಅನುಕೂಲ ಮಾಡಿಕೊಡ್ತು. ಹರಿಯಾಣದಲ್ಲಿ ಅದು ಯಾವ ರೀತಿ ವರ್ಕ್ ಆಯ್ತಪ್ಪ ಅಂದ್ರೆ, ಈ ಹಿಂದೆಲ್ಲ ಅಲ್ಲಿ ಬರೀ ಜಾಟರು ಮಾತ್ರ ಪಾರುಪತ್ಯ ಸಾಧಿಸ್ತಾ ಇದ್ರು. ನಾನ್ ಜಾಟ್ ಮುಖ್ಯಮಂತ್ರಿ ಆಗ್ತಾನೆ ಇರಲಿಲ್ಲ ಅಲ್ಲಿ. ಬಿಜೆಪಿಯವರು ಮಾಡಿದ ಸ್ಟ್ರಾಟಜಿ ಏನು? ನಾವು ಹಿಂದುಳಿದ ವರ್ಗ ಮತ್ತು ದಲಿತರನ್ನು ಒಗ್ಗೂಡಿಸಿದ್ರೆ ಮಾತ್ರ ಹರಿಯಾಣದಲ್ಲಿ ಅಧಿಕಾರ ಹಿಡಿಯೋದಕ್ಕೆ ಸಾಧ್ಯ ಅಂತ ಮಾಸ್ಟರ್ ಪ್ಲಾನ್ ಮಾಡಿದ್ರು. ಆಗ ಯೋಗಿ ಅವರು ತಮ್ಮದೇ ಆದ ಕೊಡುಗೆ ಕೊಟ್ರು, ಅದೇ ಬಟೆಂಗೆ ತೋ ಕಟೆಂಗೆ. ಅಂದ್ರೆ ಇದು ಅಲ್ಲಿ ಯಾವ ರೀತಿ ವರ್ಕ್ ಆಯ್ತಪ್ಪ ಅಂದ್ರೆ, ಹಿಂದುಳಿದ ವರ್ಗ ಮತ್ತು ದಲಿತರೆಲ್ಲ ಒಂದಾದ್ರು. ನಾವು ಈಗ್ಲೂ ಬೇರೆ ಬೇರೆಯಾಗಿ ವೋಟ್ ಮಾಡಿದ್ದೆ ಆದ್ರೆ ಮತ್ತೆ ಜಾಟರು, ಮತ್ತೆ ಜಾಟ್ ಸಮುದಾಯಕ್ಕೆ ಸೇರಿದಂತವರು ಮುಖ್ಯಮಂತ್ರಿ ಆಗ್ಬಿಡ್ತಾರೆ. ಇದು ಜಾಟ್ ಸಮುದಾಯ ಬಿಟ್ಟು ಅನ್ಯ ಸಮುದಾಯಗಳ ಪೋಲರೈಸೇಷನ್ಗೆ ಕಾರಣ ಆಯ್ತು. ಯಾವುದು? ಬಟೆಂಗೆ ತೋ ಕಟೆಂಗೆ ಅನ್ನೋ ಸ್ಟೇಟ್ಮೆಂಟ್. ಹಾಗಾಗಿ ಹೇಳಿದ್ದು ಇದು ಯೂನಿವರ್ಸಲ್ ಸ್ಟೇಟ್ಮೆಂಟು. ಎಲ್ಲ ಕಾಲದಲ್ಲೂ, ಎಲ್ಲ ರಾಜ್ಯಗಳಲ್ಲೂ, ಎಲ್ಲ ರಾಜಕೀಯ ಪರಿಸ್ಥಿತಿಗೂ ಇದು ಅಪ್ಲೈ ಆಗುತ್ತೆ. ಒಂದರ್ಥದಲ್ಲಿ ಇದು ಯೋಗಿಯವರು ಸಿದ್ಧ ಮಾಡಿ ಕೊಟ್ಟಂತ ಫಾರ್ಮುಲಾ, ವಿನ್ನಿಂಗ್ ಫಾರ್ಮುಲಾ ಅಂದ್ರೂ ತಪ್ಪಾಗಲ್ಲ. ನೀವೇ ನೋಡಿ, ಬಿಜೆಪಿ ಜೊತೆಗೆ ಕೈ ಜೋಡಿಸಿದಂತಹ ಎನ್ ಸಿ ಪಿ ಪವಾರ್ ಬಣ ಮತ್ತು ಶಿಂದೆ ಬಣ ಶಿವಸೇನೆ ಭರ್ಜರಿ ಪರ್ಫಾರ್ಮೆನ್ಸ್ ಮಾಡ್ತಾ ಇದೆ. ಕಾಂಗ್ರೆಸ್ ಜೊತೆಗೆ ಮೈತ್ರಿ ಮಾಡಿಕೊಂಡಂತಹ ಎನ್ ಸಿ ಪಿ ಶರದ್ ಪವಾರ್ ಬಣ ಮತ್ತು ಉದ್ಧವ್ ಠಾಕ್ರೆ ಬಣ ಹೀನಾಯವಾಗಿ ಸೋತಿದೆ. ಅಂದ್ರೆ ಸ್ಪಷ್ಟ, ಯಾರೆಲ್ಲ ಕಾಂಗ್ರೆಸ್ನ ಜೊತೆ ಮೈತ್ರಿ ಮಾಡ್ಕೋತಾರೋ ಕಾಂಗ್ರೆಸ್ ಮುಳುಗುವುದರ ಜೊತೆಗೆ ಇತರರನ್ನು ಸೇರಿಸಿಕೊಂಡು ಮುಳುಗುತ್ತೆ ಅನ್ನೋದಕ್ಕೆ ಮಹಾರಾಷ್ಟ್ರ ಮತ್ತೊಂದು ಉದಾಹರಣೆ ಆಯ್ತು. ಸ್ನೇಹಿತರೆ, ಇಂದಿರಾ ಗಾಂಧಿ ಅವರ ಹತ್ಯೆ ಆದಾಗ ದೇಶದಲ್ಲಿ ಇಂಥದ್ದೊಂದು ದೊಡ್ಡ ಮ್ಯಾಂಡೇಟ್ ಸಿಕ್ಕಿತ್ತು ಕಾಂಗ್ರೆಸ್ ಪಕ್ಷಕ್ಕೆ. ಅಲ್ಲಿ ಸಹಾನುಭೂತಿಯ ಅಲೆ ವರ್ಕೌಟ್ ಆಗಿತ್ತು. ಇಲ್ಲಿ ಯಾವುದೇ ಸಹಾನುಭೂತಿಯ ಅಲೆ ಇಲ್ಲ, ಓನ್ಲಿ ಪರ್ಫಾರ್ಮೆನ್ಸ್. ನೀವು ನಂಬ್ತಿರೋ ಬಿಡ್ತಿರೋ, ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದವರು ಇಡೀ ಮಹಾರಾಷ್ಟ್ರದಾದ್ಯಂತ ಸುಮಾರು ಅರವತ್ತಾರು ಸಾವಿರ ಸಭೆಗಳನ್ನ ನಡೆಸಿದ್ದಾರೆ. ಮನೆ ಮನೆಗೆ ಹೋಗಿ ಹಿಂದೂಗಳನ್ನು ಮತಗಟ್ಟೆಗೆ ಸೆಳೆಯುವಲ್ಲಿ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ಪಾತ್ರ ಸಾಕಷ್ಟು ದೊಡ್ಡದಾಗಿದೆ. ಹರಿಯಾಣದಲ್ಲೂ ಸಹ ಸುಮಾರು ಇಪ್ಪತ್ತೆರಡು ಸಾವಿರ ಸಭೆಗಳನ್ನ ನಡೆಸಿದ್ರು ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರ. ಅದರ ಫಲನೇ ಹರಿಯಾಣದಲ್ಲೂ ಕ್ಲೀನ್ ಸ್ವೀಪ್ ಮಾಡಿತ್ತು ಬಿಜೆಪಿ. ಮಹಾರಾಷ್ಟ್ರದಲ್ಲಿ ಸಿಗ್ತಾ ಇರೋದಂತೂ ಥಂಪಿಂಗ್ ಮೆಜಾರಿಟಿ, ಅರೌಂಡ್ ಇನ್ನೂರ ಇಪ್ಪತ್ತು ಪ್ಲಸ್ ಸೀಟುಗಳು ಮಹಾಯುತಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಸಿಗ್ತಾ ಇದೆ. ಚುನಾವಣೆಗೂ ಮುಂಚೆ ಏನೆಲ್ಲ ಎಗರಾಡಿದ್ರು ಅಜಿತ್ ಪವಾರ್, ಎನ್ ಡಿ ಎ ಮೈತ್ರಿಕೂಟದಲ್ಲಿ ಇದ್ಕೊಂಡೇ ನವಾಬ್ ಮಲ್ಲಿಕ್ ರಂತಹ ದೇಶದ್ರೋಹಿಗೆ ಟಿಕೆಟ್ ಕೊಟ್ಟಿದ್ರು. ಯೋಗಿ ಅವರ ಬಟೆಂಗೆ ತೋ ಕಟೆಂಗೆ ಮಹಾರಾಷ್ಟ್ರಕ್ಕೆ ಅಪ್ಲೈ ಆಗೋದಿಲ್ಲ ಅನ್ನುವಂತಹ ಹೇಳಿಕೆಗಳನ್ನು ಕೊಟ್ಟು ನೆಗೆಟಿವ್ ಇಂಪ್ಯಾಕ್ಟ್ ಮಾಡಿದ್ರು ಎನ್ ಡಿ ಎ ಮೈತ್ರಿಕೂಟದ ಮೇಲೆ. ಎನ್ ಡಿ ಎ ನಲ್ಲಿ ಇದ್ಕೊಂಡೆ. ಆದ್ರೆ ಬಿಜೆಪಿಗೆ ಈಗ ಎಂತಹ ಮೆಜಾರಿಟಿ ಸಿಕ್ಕಿದೆಯಪ್ಪ ಅಂದ್ರೆ, ಅಜಿತ್ ಪವಾರ್ ಸಪೋರ್ಟ್ ಇಲ್ಲದೆ ಸಹ ಕೇವಲ ಬಿಜೆಪಿ ಮತ್ತು ಶಿವಸೇನೆ ಎರಡೂ ಸೇರಿ ಆರಾಮಾಗಿ ಸರ್ಕಾರ ರಚನೆ ಮಾಡ್ತವೆ. ಅಂತಹ ಮೆಜಾರಿಟಿ ಕೊಟ್ಟಿದ್ದಾರೆ ಮಹಾರಾಷ್ಟ್ರದ ಜನ. ಸ್ನೇಹಿತರೆ, ಯಾವುದೇ ಒಂದು ಮೈತ್ರಿಕೂಟಕ್ಕೆ ಮಹಾರಾಷ್ಟ್ರದಲ್ಲಿ ಇದುವರೆಗೂ ಎರಡ್ನೂರು ಪ್ಲಸ್ ಸೀಟ್ಗಳು ಸಿಕ್ಕೇ ಇಲ್ಲ. ಇದು ಸನಾತನಿಗಳಿಗೆ ಸಿಕ್ಕಂತಹ ಜಯ. ಬಿಜೆಪಿ ಅವರು ಏನಂತ ಪ್ರಚಾರ ಮಾಡಿದ್ರು? ಈ ಚುನಾವಣೆ ಔರಂಗಜೇಬ ವರ್ಸಸ್ ಛತ್ರಪತಿ ಶಿವಾಜಿ ಮಹಾರಾಜರು. ಯೋಗಿ ಅವರು ಡೈರೆಕ್ಟ್ ಆಗಿ ಹೇಳಿದ್ರು, ನಿಮಗೆ ಔರಂಗಜೇಬ ಬೇಕಾ, ಛತ್ರಪತಿ ಶಿವಾಜಿ ಮಹಾರಾಜರು ಬೇಕಾ, ಆಯ್ಕೆ ನಿಮ್ಮದು ಅಂತ. ಅದರ ಎಫೆಕ್ಟೇ ಈಗ ಎನ್ ಡಿ ಎ ಮೈತ್ರಿಕೂಟ ತಂಪಿಂಗ್ ಮೆಜಾರಿಟಿ ಗೆಲ್ತಾ ಇರೋದು. ಸ್ನೇಹಿತರೆ, ಒಂದು ಪಕ್ಷ ಅಪ್ಪಿ ತಪ್ಪಿ ಏನಾದ್ರೂ ಇಂಡಿ ಕೂಟ ಮಹಾರಾಷ್ಟ್ರನ ಗೆದ್ದಿದ್ರೆ ದೇಶದ ಅರ್ಥವ್ಯವಸ್ಥೆ ಮೇಲೆ ಅದು ದೊಡ್ಡ ಪೆಟ್ಟು ಬೀಳ್ತಾ ಇತ್ತು. ಈಗಾಗಲೇ ಅದಾನಿ ವಿಚಾರದಲ್ಲಿ ಷೇರು ಮಾರುಕಟ್ಟೆನ ಬೀಳಿಸಿದ್ದಾರೆ. ಒಂದೇ ದಿನ ಎರಡು ಲಕ್ಷ ಕೋಟಿ ಅದಾನಿಗಷ್ಟೇ ಅಲ್ಲದೆ ಷೇರು ಮಾರುಕಟ್ಟೆಗೂ ಸಹ, ಅದರಲ್ಲಿ ಇನ್ವೆಸ್ಟ್ ಮಾಡಿರ್ತಕ್ಕಂಥ ಇನ್ವೆಸ್ಟರ್ಸ್ಗೂ ಸಹ ಲಾಸ್ ಆಗಿದೆ. ದೇಶದಲ್ಲಿ ಮಹಾರಾಷ್ಟ್ರ ಕ್ಯಾಶ್ ಕೌ ಅಂತ ಕರೆಸಿಕೊಳ್ಳುತ್ತೆ. ರಾಷ್ಟ್ರದ ಹಣಕಾಸಿನ ರಾಜಧಾನಿ ಮಹಾರಾಷ್ಟ್ರ. ಇಂತಹ ತಿಜೋರಿಯ ಕೀಲಿ ಕೈ ಏನಾದ್ರೂ ಇಂಡಿಕೂಟಕ್ಕೆ ಸಿಕ್ಕಿದ್ರೆ ಖೇಲ್ ಖತಮ್, ದುಕಾನ್ ಬಂದ್, ಟಾಟಾ ಬಾಯ್ ಬಾಯ್. ಆದ್ರೆ ಮಹಾರಾಷ್ಟ್ರದ ಜನ ಹಂಗಾಗೋದಿಕ್ಕೆ ಬಿಟ್ಟಿಲ್ಲ. ಒಂದ್ ಎಕ್ಸಾಂಪಲ್ ಹೇಳ್ತೀನಿ ಕೇಳಿ ನಿಮಗೆ. ಮಹಾವಿಕಾಸ್ ಅಗಾಡಿ ಅಧಿಕಾರದಲ್ಲಿದ್ದಾಗ, ಅಂದ್ರೆ ಇಂಡಿಕೂಟ ಅಧಿಕಾರದಲ್ಲಿದ್ದಾಗ, ಮಹಾರಾಷ್ಟ್ರದಲ್ಲಿ ಮುಂಬೈ ನಗರದಲ್ಲಿ ಒಂದೇ ಪೊಲೀಸರು ತಿಂಗಳಿಗೆ ನೂರು ಕೋಟಿ ರೂಪಾಯಿ ವಸೂಲಿ ಮಾಡಿ ಶರದ್ ಪವಾರ್ಗೆ ಕೊಡ್ಬೇಕಾಗಿತ್ತು. ಇನ್ನು ಇಡೀ ರಾಜ್ಯಕ್ಕೆ ಬಂದ್ರೆ ಎಷ್ಟು ಲೂಟಿ ಮಾಡಬಹುದಿತ್ತು ಇವರು, ನೀವೇ ಯೋಚನೆ ಮಾಡಿ. ಉದ್ಧವ್ ಠಾಕ್ರೆ ಅಂತೂ ಹೆಚ್ಚು ಕಡಿಮೆ ಔರಂಗಜೇಬನ ಚೇಲ ರೀತಿ ವರ್ತನೆ ಮಾಡ್ತಾ ಇದ್ರು. ಅಧಿಕಾರ ಏನಾದ್ರೂ ಸಿಕ್ಕಿದ್ರೆ ಈಗಾಗಲೇ ಮುಸಲ್ಮಾನರು ಹದಿನೇಳು ಬೇಡಿಕೆಗಳನ್ನು ಇಟ್ಟಿದ್ರು, ಅದರಲ್ಲಿ ಹತ್ತು ಪರ್ಸೆಂಟ್ ರಿಸರ್ವೇಶನ್ ಕೊಡ್ಬೇಕು ಅಂತ. ನೀವೇ ನೋಡಿ, ಸಂವಿಧಾನದಲ್ಲಿ ಧರ್ಮಾಧಾರಿತ ರಿಸರ್ವೇಶನ್ ಇಲ್ಲವೇ ಇಲ್ಲ. ಆದ್ರೆ ಇಂಡಿ ಕೂಟ ಅದನ್ನ ಕೊಡೋದಿಕ್ಕೆ ಹೊಂಟಿತ್ತು. ಕೇಳ್ಬೋದು ನೀವು, ಎಲ್ಲಿಂದ ಕೊಡ್ತಾರೆ, ಫಿಫ್ಟಿ ಪರ್ಸೆಂಟ್ ಮಾತ್ರ ಅಲ್ಲ ಇರೋದು, ಅದನ್ನ ಮೀರುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ನ ಆರ್ಡರ್ ಇದೆಯಲ್ಲ ಅಂತ ನೀವು ಕೇಳ್ಬೋದು. ಆದ್ರೆ ಇವರು ಅದನ್ನ ಎಲ್ಲಿಂದ ಕೊಡ್ತಾ ಇದ್ರಪ್ಪ ಅಂದ್ರೆ, ಹಿಂದೂಗಳಾದ ಎಸ್ ಸಿ ಎಸ್ ಟಿ, ದಲಿತರು ಮತ್ತು ಹಿಂದುಳಿದ ವರ್ಗದ ಮೀಸಲಾತಿಯನ್ನು ಕಿತ್ತು ಅಲ್ಪಸಂಖ್ಯಾತರಿಗೆ ಕೊಡುವ ತಯಾರಿ ನಡೆದಿತ್ತು ಇಂಡಿ ಕೂಟದಿಂದ. ಇದೆಲ್ಲ ಅರ್ಥ ಮಾಡಿಕೊಂಡಂತಹ ಮಹಾರಾಷ್ಟ್ರದ ಜನ ಅದಕ್ಕೆ ಅವಕಾಶನೇ ಮಾಡ್ಕೊಡ್ಲಿಲ್ಲ. ಇನ್ನೂ ಒಂದು ವಿಚಾರ ಹೇಳ್ತೀನಿ, ಒಂದು ವೇಳೆ ಏನಾದ್ರೂ ಇಂಡಿ ಕೂಟ ಹರಿಯಾಣ ಮತ್ತು ಮಹಾರಾಷ್ಟ್ರದಲ್ಲಿ ಅಧಿಕಾರಕ್ಕೆ ಬಂದಿದ್ರೆ ವಕ್ಫ್ ಬಿಲ್ ಪಾಸ್ ಆಗೋದಕ್ಕೆ ಇವ್ರು ಬಿಡ್ತಾನೆ ಇರ್ಲಿಲ್ಲ. ಆದ್ರೆ ಈಗ ಯಾವ ಹರಿಹರ ಬ್ರಹ್ಮ ಬಂದ್ರೂನು ವಕ್ಫ್ ಬಿಲ್ ಇದೇ ವಿಂಟರ್ ಸೆಷನ್ ಅಲ್ಲೇ ಪಾಸ್ ಆಗುತ್ತೆ, ತಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಎಂತ ದುಸ್ಥಿತಿ ಬಂದಿದೆಯಪ್ಪ ಇಂಡಿ ಕೂಟಕ್ಕೆ ಮಹಾರಾಷ್ಟ್ರದಲ್ಲಿ ಇವಾಗ ಅಂದ್ರೆ, ಅಧಿಕೃತ ಪ್ರತಿಪಕ್ಷದ ಸ್ಥಾನಕ್ಕೆ ಬೇಕಾದಂತಹ ಸಂಖ್ಯಾಬಲನು ಅವ್ರ ಕಡೆ ಇಲ್ಲ. ಈ ಬಾರಿ ಮಹಾರಾಷ್ಟ್ರ ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ನಾಯಕರೇ ಇರೋದಿಲ್ಲ. ನಾನು ಹೇಳ್ತಾ ಇರೋದು ಅಧಿಕೃತ ಪ್ರತಿಪಕ್ಷದ ನಾಯಕ, ಯಾಕಂದ್ರೆ ಆ ಸಂಖ್ಯಾಬಲನೇ ಬಂದಿಲ್ಲ ಅವರಿಗೆ. ಅಷ್ಟು ದೊಡ್ಡ ಥಂಪಿಂಗ್ ಮೆಜಾರಿಟಿ ಸಿಕ್ಕಿರೋದು ಎನ್ ಡಿ ಎಗೆ. ಎರಡ್ ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರ ಲೋಕಸಭೆಯಲ್ಲಿ ಇದೇ ಪರಿಸ್ಥಿತಿ ಆಗಿತ್ತು ಇಂಡಿ ಕೂಟಕ್ಕೆ. ಆಗಲೂ ಸಹ ಪ್ರತಿಪಕ್ಷದ ನಾಯಕರು ಅಧಿಕೃತವಾಗಿ ಇರ್ಲಿಲ್ಲ, ಸಂಖ್ಯಾಬಲನೇ ಇರ್ಲಿಲ್ಲ ಅವರಿಗೆ. ಸ್ನೇಹಿತರೆ, ನಿಮ್ಗೆ ಅನ್ಸುತ್ತೆ, ಇಷ್ಟು ದೊಡ್ಡ ಜಯನ ನೀವು ಎಕ್ಸ್ಪೆಕ್ಟ್ ಮಾಡಿದ್ರಾ ಅಥವಾ ಇಲ್ಲವಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.